ಹೌದು.
ಇವತ್ತು ಸಂಜೆ 7 ಗಂಟೆ ತನ ಹಾಡಿಕೆ ಆಗತ್ತವ. 7ರ ಒಳಗ ಗುರುನಾಥ ಮಾಸ್ತರ ನೀವು ಏನು ಕಮಿಟಿಯವ್ರು ಇಟ್ಟಾರ ವಿಷಯ, ನೀವು ಹಿಡ್ದಂಥ ವಿಷಯಕ್ಕೆ ಬಿಟ್ಟು ಹೆಚ್ಚು ಮಾಡಿ ನಾ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ ಆಳಗಿ ಪಿಂಟು ಮಾಸ್ತರ್ ಕರಿಬೇಡಿ, ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ.
ಹೌದು ಹೌದು.
ಮ್ಯಾಳ ತಡ ಮಾಡಿ ಬಂದಾದ, ಜಗ್ ಹಿಡ್ದು ಬಂದಾದ ಅಂದ್ರೆ ಆರ್ತಿ ಜಗ್ ಹಿಡ್ದೆ ಆಗತತಿ ತಿಳ್ಕೋದದಿಲ್ಲಿ. ಲಿಂಗೈಕ್ಯ ಪರಮ ಪೂಜ್ಯ ಸೋತ್ರಿ ಬ್ರಹ್ಮನಿಷ್ಠ ದಯಾಳು ಸದ್ಗುರು ಮನಿಮಿ ಮದಗೊಂಡೇಶ್ವರ ಪಂಗಳ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನು ಹೇಳಿ
ಹೌದು. ಹೇಳಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿರುವ ಜಗದೊಡೆಯ
ಯಾರಪ್ಪ?
ಲೋಕ ಪಾಲಕ ದೀನ ದಯಾಳು ಭಕ್ತವತ್ಸಲ ಕರುಣಾನಿಧಿ ಅಪಾತ ಬಾಂಧವನಾದ
ಹೌದು.
ಮಕಣಾಪುರವಾಸಿ ಸಿದ್ಧರ ಗುರು ಸೋಮಲಿಂಗನ ಕರ್ತೃಗದಿಗೆ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ
ಹೇಳಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾಗಿ
ಹೌದು.
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನು ಮಾಡಿ ಮರ್ತ್ಯಲೋಕದಲ್ಲಿ ಮಾನವರು ಉದ್ಧಾರ ಮಾಡೋದಕ್ಕಾಗಿ
ಹೌದು ಹೌದು.
ಕಲಿಯುಗದಾಗ ಕಲಿ ಕಟ್ಟಿಯೇರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟ್ಟಿಗೆ ಸುಳ್ಳಾಗಬಾರದಂದು ಗುರು ಕೊಟ್ಟಂತ ಸರ್ವ ಸಾಹಿತ್ಯಗಳನ್ನ ಹೊತ್ತಿಕೊಂಡು ಗುರುನಾಥಗ ಧರಿಗಿಳದ ತಗೊಂಡು ಬಂದಂತ ಎನ್ನ ಆರಾಧ್ಯ ಒಡೆಯ.
ಹಾ ಹಾ. ಹೌದು. ಹೌದು ಹೌದು, ಯಾರಿಪ್ಪ?
ಅರಕೇರಿ ಅರಮನೆ ಬೆವರಿಗೆ ಗುರುಮನಿ ಮಾಯ ಮಕಣಾಪುರದ ಶಿವಸ್ಥಾನ ಗದ್ದಗಿ.
ಹೌದು.
ಅರಕೇರಿ, ಜಾಲಗೇರಿ, ಸಿದ್ದಾಪುರ.
ಹೌದು.
ಈ ಮೂರೂರು ಸೀಮೆಯ ಮಧ್ಯದಲ್ಲಿ ಹಗ್ಗು ಕೋಲು ಇಲ್ಲದೆ ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ಹಗ್ಗು ಕೋಲು ಇಲ್ಲದೆ ಕಂಬಳಿಯ ಅಂತಲೇಡೇರಿಯ ಹೊಡೆದು ತ್ರಿಕಾಲದಲ್ಲಿ ಭಕ್ತಿಯದೊಳಗೆ ಜಾಗೃತನಾಗಿ ತನ್ನ ರೋಮ ರೋಮಾದಿಗಳಿಂದ ಸೋಹಂ ಸೋಹಮೇಶ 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 ನಾಮಗೈದು ಭಕ್ತಿಯದಲ್ಲೇ ಶ್ರೇಷ್ಠನಿಸಿಕೊಂಡಂತ ಮಾಯದ ಗುಡ್ಡದ ಒಡೆಯ.
ಮಾಡಿ ಹೌದು ಹೌದು. ಹೌದು ಹೌದು. ಹೌದು ಹೌದು, ಯಾರಿಪ್ಪ?
ತಂದಿನಾದ ಸಾಧು ಅಮಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ
ಹೇಳಿ.
ಮಾಯಾದ ಗುಡ್ಡದ ಮ್ಯಾಗ ಮಾಯಾದ ಮಗನಾಗಿ ಬಂದಂತ
ಯಾರಿಪ್ಪ ಅವರು?
ಗಂಗೆ ನಾಡದ ಗೌಡ, ಆರ್ಯಾನಾಡದ ಅರಸ, ಏಳ ಮಠಕ್ಕ ಅಧಿಕಾರನಾದಂತ
ಹೌದು ಹೌದು, ಒಡೆಯ.
ತಂದಿನಾದ ಮಾಯದ ಮಗ ಸಿದ್ಧ ಸುಲ್ತಾನಿ ಮಹಾದೇವಲಿಂಗನ ದಿವ್ಯಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಅದರಂತೆ ಯಾವ ದಕ್ಷಿಣ ಸೋಲಾಪುರ ತಾಲೂಕ, ಸೋಲಾಪುರ ಜಿಲ್ಲಾ, ಪುಣ್ಯ ಪಾವನ ಕ್ಷೇತ್ರನಾದಂಥ ಕುಂಬಾರಿ ಗ್ರಾಮದಲ್ಲಿ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕೆ ಮೂಲ ಮಾಲಕ.
ಹೇಳಿ. ಹೌದು. ಹಾಗೂ ಯಾರಿಪ್ಪ ಅವರು?
ತಂದಿನಾದ ಕುಂಬಾರಿ ಘೇನ ಸಿದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ನನ್ನ ಸಂಘದ ವತಿಯಿಂದ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ.
ಯಾವ ಸುವರ್ಣ ಕರ್ನಾಟಕದಲ್ಲಿ
ಹೌದು.
ಹೆಸರುವಾಸಿವಾದಂಥ ನಾಡಿದು.
ಹೌದು.
ಮಹಾತ್ಮರ ಹುಟ್ಟಿ ಬಂದಂಥ ಭೂಮಿ, ಶಾಸ್ತ್ರ ಅರಿದು ಕುಡ್ದಂಥ ತತ್ವಜ್ಞಾನಿಗಳ ಊರ.
ಹಾ ಹಾ. ಹೌದು.
ಯಾವ ಇಂಡಿ ತಾಲೂಕ ಸುಕ್ಷೇತ್ರನಾದ ಅಗರಖೇಡ ಗ್ರಾಮದಲ್ಲಿ ಇವತ್ತಿನ ದಿವಸ ತಂದಿನಾದಂಥ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಗಾಂಜಿಕೋರರ ದೇವರ ಗಾರುಡ ವಿದ್ಯದ ದೇವರನಾದಂಥ ಸೂರಾಮದೇವಿಯ ಸುತ, ಆಕಾಶ ಭರಮದೇವರ ಪ್ರೀತಿಯ ಕಂದ, ಕಳವಿ ನಾರಾಯಣಗೌಡನ ಅಳಿಯ, ಕನ್ಯೆ ಕಾಮರತಿಯ ಹಿರಿಯ, ತಂದಿನಾದ ಉರಿಮಾರಿ ದೇವರ ಉಗ್ರಗಣ್ಣ ದೇವರನಾದಂಥ ಅವತಾರ ಪುರುಷ ಬೀರದೇವರ ದಿವ್ಯ ಚರಣಕ್ಕೆ ಕೂಡ ಸಂಘದ ವತಿಯಿಂದ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಇದೇ ಪುಣ್ಯ ಪಾವನ ಕ್ಷೇತ್ರದಲ್ಲಿ ಗ್ರಾಮದ ಒಡೆಯನಾದಂಥ ಸಾಮಾನ್ಯವಾದಂಥ ಭೂಮಿ ಇಲ್ಲಿದು, ಇದು ಅಗರ ಖೇಡದ.
ಹೌದು ಹೌದು. ಹೌದು. ಹೌದು ಹೌದು. ಹೇಳಿ. ಹೌದು ಹೌದು. ಯಾರ್ರಿಪ್ಪ? ಹೌದು ಹೌದು. ಅಗರ್ಖೇಡ.
ತಂದಿನಾದಂಥ ಗಂಗಲಿಂಗ ಮುತ್ಯನ ತುಳಿದಂಥ ಭೂಮಿ ಇದು, ಪವಾಡ ಮಾಡಿದಂಥ ನಾಡದು.
ಹೌದು. ಹಾ ಹಾ.
ಅಂತ ತಂದಿನಾದ ಗಂಗಲಿಂಗ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನು ಹೇಳಿ ಅದರಂತೆ ಇದೇ ಅಗರಖೇಡ ಪುಣ್ಯಕ್ಷೇತ್ರದಲ್ಲಿ ಮಹಾತ್ಮರಾಗಿ ಹುಟ್ಟಿ ಬಂದು ನಮಗೆ ನಿಮಗೆಲ್ಲ ಅದ್ವೈತ ಜ್ಞಾನ ಬೀರಿ ಹೋದಂಥ ಚಿಕ್ಕರಾಮಾರೂಢರ ದಿವ್ಯ ಚರಣಕ್ಕೆ ಕೂಡ ಈ ಸಂಘದ ವತಿಯಿಂದ ಅನಂತನಂತ ಕೋಟಿ ವಂದನೆಗಳನ್ನು ಹೇಳಿ ಬೀರದೇವರ ಮುತ್ಯನ ಒಂದು ಜಾಗರಣೆ ನಿಮಿತ್ತಕ್ಕಾಗಿ ಇವತ್ತು ಹತ್ತರ ತನ ಮಳೆಯಂತೂ ಬಿಟ್ಟಿಲ್ಲ, ಮ್ಯಾಳಂತೂ ಬರಲತ್ರ ಗ್ಯಾರಂಟಿ ಇತ್ತು.
ಹೇಳಿ. ಹೌದು. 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 ಹೌದು.
ಖರೆ ಯಾನು ಮಳೆ ಬಂದ್ರೂ ಒಟ್ಟು ನೀವು ಬರ್ರಿ ಅಂತೇಳಿ ನೀವೆಲ್ಲ ಅನುಕೂಲ ಮಾಡಿ ಕೊಟ್ಟಿರಿ.
ಹೌದು ಹೌದು.
ಅದಕ್ಕೆ ಬೀರದೇವರ ಮುತ್ಯನ ಒಂದು ಜಾತ್ರಾ ಮಹೋತ್ಸವ ಇದು ಕೊನೆ ಸೋಮವಾರ,
ಹೌದು ಹೌದು. ಕಡಿ ಸೋಮವಾರ,
ಶ್ರಾವಣ ತಿಂಗಳದ ಒಂದು ನಾಲ್ಕನೇ ಸೋಮವಾರದ.
ಹೌದು.
ಇದು ಒಂದು ಮತ್ತೊಂದು ಒಂದು ಕೊನೆ ಜಾತ್ರೆ ನಿಮಿತ್ತದ ಅಂಗವಾಗಿ ಎಷ್ಟು ಮಂದಿ ತತ್ವಜ್ಞಾನಿಗಳ ಕೂಡ್ಯಾರ, ಶಿವಶರಣೀಯರು ಕೂಡ್ಯಾರ.
ಹೌದು.
ಎಲ್ಲ ಆ ತತ್ವಜೀವಿಗಳಿಗೆ ತಮ್ಮೆಲ್ಲ ಹೃದಯಾತ್ಮದಲ್ಲಿ ಸದಾನಕಾಲ ಜಾಗೃತ ರೂಪದಿಂದ ವ್ಯಾಪಿಸಿಕೊಂಡಂಥ ಆ ಸಾಕ್ಷಿ ರೂಪವಾಗಿ ಬೆಳಗತ್ತಿರ್ತಕ್ಕಂಥ ಪರಮಾತ್ಮನಿಗೆ ನನ್ನ ಕುಂಬಾರಿ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣೋ ಶರಣಾರ್ಥಿ, ಶರಣೋ ಶರಣಾರ್ಥಿಗಳನ್ನು ಹೇಳಿ ನಮ್ಮ ಜೊತೆಗೂಡಿ ಬಹಳ ದಿವಸದ ಮ್ಯಾಗ
ಹೇಳಿ. ಹೌದು.
ಇಲ್ಲಿ ಅರ್ಬಟ್ ಆಗುದೇ ಅದ.
ಹೌದು ಹೌದು.
ಹೇಳೋದು ಹತ್ತಲ್ಲ, ಹಾಡಿಕೆ ಹೆಂಗೆ ಆಗ್ಬೇಕನ್ನೋದು.
ಹಾ ಹಾ.
ಬರೇ ತಿಳ್ಕೊಳ್ಳೋದದ, ಇಲ್ಲಿ ಹ್ಯಾಂಗ ಹಾಡಿಕೆ ಆಗತ್ತವ ಹಿಂಗೆ ಆಗತ್ತವ ಅಂತೇಳಿ ಇದು ಗುರಿನೇ ಅದ.
ಹೌದು.
ಅದಕ್ಕೆ ಒಳ್ಳೆಯ ಕಲಾವಿದರು.
ಯಾರಿಪ್ಪ ಅವರು?
ರಾಜ್ಯ ಪ್ರಶಸ್ತಿ ಪಡೆದಂಥವರು.
ಹೌದು.
ಬಲ್ಲವರು.
ಹೌದು.
ಸಾಹಿತ್ಯಗಾರರು.
ಹೌದು.
ಅಷ್ಟೇ ಅಲ್ಲ, ಅರೆದುಕೊಂಡು ಕುಡ್ದಂಥ ತತ್ವಜ್ಞಾನಿಗಳು.
ಹೌದು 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 ಹೌದು.
ಒಳ್ಳೆ ಅನುಭಾವಿ ಕಲಾವಿದರಾದಂಥ ನನ್ನ ಲಗಮಾದೇವಿ ಡೊಳ್ಳಿನ ಕಲಾಗಾಯನ ಸಂಘ ಪಡಗಾನೂರು ಗ್ರಾಮದ ಖ್ಯಾತ ಕಲಾವಿದರು ಗುರುನಾಥ ಮಾಸ್ತರ್ ಹಾಗೂ ಅವರೆಲ್ಲರ ಸಂಗಡಿಗರಿಗೆ ನಮ್ಮ ಸಂಘದ ವತಿಯಿಂದ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳನ್ನು ಹೇಳಿ.
ಹೇಳಿ.
ನೋಡ್ರಿ ಬಂಧುಗಳೇ, ಶ್ರೀಮನ್ನಿಜಗುಣಿ ಶಿವಯೋಗಿಗಳು ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ನರ ಜನ್ಮದಿಂದಿಹದೋಳು ಅಧಿಕ ಸುದೇ ಉಂಟೆ.
ಹೌದು ಹೌದು.
ಅಂದ್ರ ಎಲ್ಲ ಜನ್ಮದಲ್ಲಿ ನರ ಜನ್ಮದಿಂದಿಹದೋಳು ಅಧಿಕ.
ಹಾ ಹಾ. ಹಾ ಹಾ.
ಅಧಿಕ ಅಂದ್ರೆ ಏನು?
ಏನ್ರಿಪ್ಪ?
ಹೆಚ್ಚಿಂದು.
ಹೌದು.
ಎಲ್ಲಕ್ಕಿಂತ ಹೆಚ್ಚಿಂದು ಲಕ್ಷ ಚೌರ್ಯಾಂಶ ಜೀವರಾಶಿ ಒಳಗೆ ಎಲ್ಲದಕ್ಕಿಂತ ಶ್ರೇಷ್ಠವಾದಂಥದ್ದು, ಎಲ್ಲಕ್ಕಿಂತ ಹೆಚ್ಚಿನ ಜನ್ಮ ಯಾವಾದಾರು ಇದ್ರೆ ಇದು ಮಾನವ ಜನ್ಮದ ತಿಳಿ ಮಹಾತ್ಮರು ಹೇಳ್ತಾರೆ.
ಹೌದು ಹೌದು ಹೌದು.
ಅದಕ್ಕೆ ಭೌತ ಸುಕೃತಾಚಿ, ಒಂದೇ ಜನ್ಮದಲ್ಲ, ಭಾಳ ಜನ್ಮದ ಪುಣ್ಯ, ಭಾಳ ಜನ್ಮದ ಸುಕೃತದ ಫಲ ನಮ್ಮಲ್ಲಿ ಇತ್ತಂದ್ರ ಇಂಥ ಸತ್ಯ ಸಂಘ ಕೈ ಮಾಡಿ ಕರೀತದ.
ಹೌದು ಹೌದು ಹೌದು.
ಅದಕ್ಕೆ ಇಂಥ ಸತ್ಯ ಸಂಘದೊಳಗೆ ನೀವೆಲ್ಲ ಮಳಿ ಬಂದ ಅಂತೇಳಿ ಅನುಕೂಲ ಆಗಿ ಎಲ್ಲರ ತಾಡಪಟ್ಟಿವನ್ನು ಬಿಟ್ಟು ತಾವು ಎಲ್ಲರೂ ಕೂಡಿ ಇಂಥ ಬ್ರಹ್ಮಸಭೆ ಒಳಗ ನೀವೆಲ್ಲ ಬಂದು ಕೂಡಿರಿ ಅಂದ್ರೆ ಬಂಧುಗಳೇ, ಹೇಳುತ್ತಾರ ಮಹಾತ್ಮರು.
ಏನತ್ತ?
ಸತ್ಯ ಸಂಘದಾಗ ಕಾಲಗಳದ್ರ ಅವನ ಜೀವನಕ್ಕೆ ಲಾಭ ಆಗತ್ತದ.
ಹೌದು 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 ಹೌದು.
ನೋಡ್ರಿ, ಎಂಥ ಮಾತು ಹೇಳ್ತಾರ.
ಹಾ ಹಾ.
ಒಬ್ಬ ರೋಗಿಗೆ ಇಲಾಜ್ ಏನದ? ಡಾಕ್ಟರ್ ಬಲಿ ಟಾನಿಕ್ ಅದ.
ಹೌದು.
ಒಬ್ಬ ರೋಗಿಗೆ ಡಾಕ್ಟರ್ ಬಲಿ ಟಾನಿಕ್ ಇಲಾಜ್ ಅದ.
ಟಾನಿಕ್ ಅದ. ಹೌದು.
ಅದರಂತೆ ಅಜ್ಞಾನಿ ಜೀವಿಗಳಿಗೆ ಮನುಷ್ಯ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ನಾವು ಒಳ್ಳೆ ಸನ್ಮಾರ್ಗ ಹಿಡಿಬೇಕಂದ್ರೆ ಇಲಾಜ ಸತ್ಯ ಸಂಘದ ಬಂಧುಗಳೇ ಸಬದ ಕೈ ಎತ್ತಿ ಹೇಳ್ತಾ, ಇದು ಪಾರಮಾರ್ಥದ ಪುಣ್ಯ ಅದ.
ಹೌದು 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 ಹೌದು.
ಅದಕ್ಕ ಮೊದಲಿನ ಸಂದದ.
ಹಾ ಹಾ.
ಹೊಳಿ ಹೊಸದದ.
ಹೌದು.
ಏನು? ಹೊಳಿ ಹೊಸದದ.
ಹೌದು.
ಹೊಳಿ ಹಂಗೆ ಹಾಕಿರ್ಲಿ, ಒಟ್ಟು ಈ ಸಚ್ಚಿಕ್ ಹೋಗಬೇಕಾಗ್ಯದ.
ಹೌದು ಹೌದು ಹೌದು.
ಅದಕ್ಕೆ ಸೋತ್ರಿ ಬ್ರಹ್ಮನಿಷ್ಠ ದಯಾಳು ಗುರುನಾಥನ ಸಂಗಡಿ ಅನ್ನೋದು ನಮ್ಮ ಬೆನ್ನಿಗೆ ಕಟ್ಟುವುದದ.
ಹೌದು.
ಅದಕ್ಕ ಹೊಸಾದ ಹೊಳಿ ಅದ ಅಂತೇಳಿ ಹೊಳಿಗೆ ಅಂಜದ್ರ ಅವನ ಸಂಸಾರ ಅಲ್ಲ.
ಹೌದು.
ಏನು?
ಅವನು ಸಂಸಾರೇ ಅಲ್ಲ.
ಅಲ್ಲ. ಇವತ್ತ ಬಹಳ ದಿನ ಮ್ಯಾಗ ಪಡಗಾನೂರು ಗುರುನಾಥ ಮಾಸ್ತರ್ ಅವರು ಅಗರಕೇಡ ಪುಣ್ಯ ಗ್ರಾಮ ನನ್ನ ಚಿಕ್ಕರಾಮಾರೂಢರು ಗಂಗಲಿಂಗ ಮುತ್ಯ ಬೀರದೇವ್ರ ಮುತ್ಯ ತುಳಿದು ಭೂಮ್ಯಾಗ ಸಿಕ್ಕಾರಂದ್ರ ಗುರುನಾಥ ಮಾಸ್ತರ.
ಹಾ ಹಾ.
ಕುರಿಗೆ ಮೊದಲ ಕಟ್ಟಿರಿ.
ಹೌದು.
ಕರೆ ಕರಾರ ಮ್ಯಾಳ 11, 11:30ಗೆ ಹಾಡಿಕೆ ಚಾಲು ಆಗ್ಯಾವ.
ಹೌದು.
ಕರೆ ದೈವಕ್ಕೆ ವಿನಂತಿ ಅದ, ಫೋಕಸ್ ರೆಡಿ ಮಾಡೋ ಕೆಲಸ ನಿಮ್ಮದದ.
ಹೌದು.
ಫೋಕಸ್ ರೆಡಿ ಮಾಡೋ ಕೆಲಸ ನಿಮ್ಮದದ.
ಹಾ ಹಾ.
ಗುರುನಾಥ್ ಮಾಸ್ತರ್ ಯಾವಾಗ ವಿಷಯ ಇಡ್ತೀರಿ ಇಡ್ರಿ ಇಲ್ಲಿ.
ಹಾ.
ವಿಷಯ ಕಮಿಟಿ ಅವರು ನಮ್ಮ ಒಗ್ಗೆ ಮುತ್ತವರು ಬಂದು ವೇದಿಕೆ ಮ್ಯಾಗ ವಿಷಯ ಇಡ್ತಾರ.
ಹೌದು.
ಅಥವಾ ನೀವರ ಇಡ್ರಿ, ನಮ್ಮ ಜೊತೆಗೂಡಿ ಗುರುನಾಥ ಮಾಸ್ತರ್ ಅವರ ಮ್ಯಾಳದಾಗ ತತ್ವಜ್ಞಾನಿ ಮಾರುತಿ ಮುತ್ಯ ಕಾಕವ್ರ ಅದಾರ.
ಹೌದು.
ಇಟ್ಟಿರಿ, ನಾವು ಬಂದಿಲ್ಲ, ಅದಕ್ಕೆ ನಮ್ಗೆ ಗೊತ್ತಿಲ್ಲ. ಇಟ್ಟಾರ. ಪ್ರಪಂಚ ಇನ್ನೊಂದು ಪಾರಮಾರ್ಥ ಕ್ಷಮ ಇರಲಿ, ನಾವು ಬರೋದೇ ತಡ ಮಾಡಿ ಬಂದಿದ್ದೆ, ಗೊತ್ತಾಗಿಲ್ಲ.
ಹೌದು ಹೌದು.
ಈಗ ಒಂದು ಹಿಡಿದಿರಿ, ಅಯ್ಯೋ ನೀನವೇ ಹಿಡಿಯೋದದ, ನಮ್ಮ ಕಡೆ ಹಿಡಿಯೋದದ.
ಹೌದು.
ಇಲ್ಲಿ ವಿಷಯ, ಇಲ್ಲಿ ಒಂದು ಅಂಶದ ಮುತ್ಯನ ಸತ್ಯ ಸಂಘ, ಒಂದು ಮಹಾಳಿಂಗರಾಯ ಮುತ್ಯನ ಸತ್ಯ ಸಂಘ ಇಲ್ಲಿ ಕೂಡುದಾಗ್ಯದ.
ಹೌದು.
ಅಂಶದ ಮುತ್ಯ ಕೈಲಾಸದಾಗ ಗುರುನಾಥನ ಸೇವಾ ಮಾಡ್ದ.
ಹೌದು.
ಅಂಶದ ಮುತ್ಯ ನಾದ ಅಂಶದವ.
ಹೌದು ಹೌದು.
ಏನೋ ಅಂಶದ ಮುತ್ಯ ನಾದ ಅಂಶದವ.
ಹೌದು.
ಅಂಶದ ಮುತ್ಯ ಪಾರಮಾರ್ಥದವನ.
ಹಾ ಹಾ.
ಅಂಶದ ಮುತ್ಯ
ಪಾರಮಾರ್ಥದವ.
ಸಿದ್ಧ ಮಹಾಳಿಂಗರಾಯ ಮುತ್ಯ ಬಾರಾಮತಿ ಗೌಡ್ರ ಹೊಟ್ಟಿಲಿ ಹುಟ್ಟಿ ಬಂದು ಜಗತ್ತಿದಾಗ ಭಕ್ತರ ಉದ್ಧಾರ ಮಾಡೋದಕ್ಕಾಗಿ ಹಗಲಿರುಳು ಗುರುನಾಥನ ಸೇವಾ ಮಾಡಿ ದುಡ್ದ.
ಹೌದು.
ಸಿದ್ಧ ಮಹಾಳಿಂಗರಾಯ ಮುತ್ಯ ಪ್ರಪಂಚದವದಾನ.
ಹೌದು ಹೌದು.
ಇವತ್ತ ಪ್ರಪಂಚ ಗುರುನಾಥ ಮಾಸ್ತರ್ಗಿರ್ಲಿ, ಪಾರಮಾರ್ಥ ನನ್ನ ಪಾಲಿಗಿರ್ಲಿ.
ಹೌದು.
ಇವತ್ತು ಸಂಜೆ 7 ಗಂಟೆ ತನ ಹಾಡಿಕೆ ಆಗತ್ತವ. 7ರ ಒಳಗ ಗುರುನಾಥ ಮಾಸ್ತರ ನೀವು ಏನು ಕಮಿಟಿಯವ್ರು ಇಟ್ಟಾರ ವಿಷಯ, ನೀವು ಹಿಡ್ದಂಥ ವಿಷಯಕ್ಕೆ ಬಿಟ್ಟು ಹೆಚ್ಚು ಮಾಡಿ ನಾ ಮಂಗಳಾರತಿ ಮಾಡ್ಲಿಕ್ಕೆ ನನಗೆ Alagi ಪಿಂಟು ಮಾಸ್ತರ್ ಕರಿಬೇಡಿ, ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ.
ಹೌದು ಹೌದು.
ಮ್ಯಾಳ ತಡ ಮಾಡಿ ಬಂದಾದ, ಜಗ್ ಹಿಡ್ದು ಬಂದಾದ ಅಂದ್ರೆ ಆರ್ತಿ ಜಗ್ ಹಿಡ್ದೆ ಆಗತತಿ ತಿಳ್ಕೋದದಿಲ್ಲಿ.
ಹಾ.
ಕರೆ ಏನು ಮನಸ್ಸದಾಗ ಇಡಬೇಡ್ರಿ, ಏನು ತೂರುದದ ಇಲ್ಲಿ ತೂರುದು ಜ್ಞಾನದೊಳಗಾಗಬೇಕು ಮಾತ.
ಹೌದು.
ಪ್ರತಿಯೊಂದು ಜಗಳ ಜ್ಞಾನಕ್ಕೆ ಹೋಗಿ ಮುಟ್ಟಿರಬೇಕು.
ಹೌದು.
ಮಾರುತಿ ಕಾಕ ಅವ್ರ ಬಲ್ಲವ್ರಿದ್ದೀರಿ.
ಹಾ ಹಾ.
ರೊಟೇಷನ್ ಹಚ್ಚಿ ಬಿಟ್ಟಿದ ಮುಂದಿನ ಸಂಧಿಗೆ ವಿಷಯ ಕುರಿಗೆ ಕಟ್ಟಿರಿ ಅಂದ್ರೆ ಬಿತ್ತುಣಿಕೆ ಆಗಬೇಕೆ.
ಹೌದು ಹೌದು.
ಮಳಿ ಬಹಳ ಆಗ್ಯದ.
ಹಾ.
ಹಸಿ ನೋಡಿ ಬಿತ್ತಬೇಕಾಗ್ಯದ.
ಹೌದು.
ಖರೆ ಬಿತ್ತದ್ರ ಬರ ವರ್ಷತನ ಸುಮ್ಮ ಬಿತ್ತಿ ಹೋದ್ರ ಊರಾನ ಜನ ಬರೇ ತೆನಿ ಎಲ್ಲ ತೆನಿಗಣಕಿ ತಗೊಂಡು ಊರಾಗ ಅಗಸ್ಯಾಗ ತಂದು ರಾಶಿ ಮಾಡಿದ್ರೆ ಒಂದು 500 ಚೀಲ ಆಗಿರ್ಬೇಕು, ಅಂತ ಮಾತಿಲ್ಲಿ ಬಿತ್ತಬೇಕು.
ಹೌದು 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 ಹೌದು.
ಹೌದಿಲ್ಲ? ಅದಕ್ಕೆ ಬಹಳ ಮಾತಾಡೋದು ಬೇಡ, ವಿಷಯಗಳನ್ನು ಚಂದ ನಡೀತದ. ಅದಕ್ಕೆ ನರಜನ್ಮದಿಂದಿ ಹೇದೋಳು ಅದಕ್ಕೆ ಸುದೇ ಉಂಟೆ ಅಂತ ಹೇಳ್ತಾರ.
ಹೌದು.
ಎಲ್ಲ ಜನ್ಮದೊಳಗೆ ಇದು ಶ್ರೇಷ್ಠವಾದಂಥ ಮಾನವ ಜನ್ಮದ.
ಹೌದು.
ಈ ಜನ್ಮಕ್ಕೆ ಹುಟ್ಟಿ ಬಂದು ನಾವು ಪಾರಮಾರ್ಥದಲ್ಲಿ ಕಾಲ ಗಳದೇವು ಅಂದ್ರೆ ಈ ಜನ್ಮಕ್ಕೆ ನಮಗೆ ಲಾಭ ಆಗುತ್ತದ.
ಹೌದು ಹೌದು ಹೌದು.
ಈ ಜನ್ಮಕ್ಕ ಅದಕ್ಕೆ ಈ ಸತ್ಯ ಸಂಘದಾಗ ಏನು ಲಾಭ ಅದ ಅನ್ನೋದು ಮುಂದಿನ ಸಂಧಿಗೆ ಹೇಳೋದದ.
ಲಾಭ ಆಗ್ತದ. ಹೌದು.
ಭಾಳ ಮಾತಾಡೋದು ಬೇಡ. ಈ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಪ್ರಪಂಚದವರಿಗೆ ಪಾಳೆ ಹೊಕ್ಕದ.
ಹೌದು.
ನೀನ್ ನನ್ನ ಚಾಕೋರ್ಯಾಗ ಬಂದಿರಬಾರ್ದು, ನಾ ನಿನ್ನ ಚಾಕೋರ್ಯಾಗ ಬಂದಿರಬಾರ್ದು.
ಹೌದು.
ಹೊಲ ಹಂಚಿ ಕೊಟ್ಟಾರ ಇಲ್ಲಿ.
ಹಾ ಹಾ.
ಏನು ಕಮಿಟಿಯವರು ಹೊಲ ಮೊದಲೇ ಎರಡು ಮಾಡಿ ಇಟ್ಟಾರ.
ಹಾ ಹಾ.
ಹೊಲ ನಾ ತಗೊಂಡಿದ್ದ, ನೀ ನನ್ನ ಹೊಲದಾಗ ಕಾಲಿಡಬಾರ್ದು, ನಾ ನಿನ್ನ ಹೊಲದಾಗ ಕಾಲಿಡಬಾರ್ದು.
ಹೌದು.
ಹೊಲದೊಳಗೆ ಹೊಲ ಅಂತೂ ನಿನಗೆ ಚಲೋದೇ ಸಿಕ್ಕದ. ಮಾತು ಮಾತಾಡಿದ್ರೆ ಮುತ್ತಿನಂತ ಮಾತಾಗಿರ್ಬೇಕು. ಹೌದು, ಹರಕತ್ತಿಲ್ಲ. ಸುವರ್ಣ ಕರ್ನಾಟಕದಲ್ಲಿ ಒಳ್ಳೆಯ ಸಾಹಿತ್ಯಗಾರ ನನ್ನ ತಕ್ಕ ಗಡಿ Padaganur Gurunath mastar ಬಂದನತೆ ಸಬದಾಗ ನಾಲ್ಕು ಎತ್ತಿ ಹೋಗ್ತ.
ಹೌದು ಹೌದು ಹೌದು.
ಅದಕ್ಕೆ ಭಾಳ ಮಾತಾಡೋದು ಬೇಡ, ನಾಲ್ಕು ನುಡಿ ಚಾಲ ಹಾಡಿ ಉಭಯ ಕಲಾವಿದರೆ ಪಾಳೆ ಹೊಕ್ಕದ.
ಹಾಡಿ.
ದೈವದವರು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.